ಯಾವುದು ದಾಖಲೆಗಳನ್ನು ಮುಗಿಬೇಕು ಅಂತ ರಾಜಕೀಯ ಮಾಡಲಿಲ್ಲ ಬಟ್ ಆಕ್ತಾಳಿಯ ಬಂದಿದೆ ಅಷ್ಟೇ ಅರಸರವರು ಎಷ್ಟು ವರ್ಷ ಮಾಡಿದ್ದಾರೆ ಎಷ್ಟು ದಿನಗಳು ಮಾಡಿದ್ದಾರೆ ಗೊತ್ತಿರಲಿಲ್ಲ ಇವತ್ತು ದೇವರಾಜಸ್ರವರ ಜನರ ಆಶೀರ್ವಾದದಿಂದ ಅದನ್ನ ಮುರಿತಕ್ಕಂಥ ಅವಕಾಶ ಸಿಕ್ಕಿದೆ ನಮಗೆ ಸಮ ಮಾಡ್ತಕ್ಕಂಥ ಅವಕಾಶ ನಾಳೆ ಆದರೆ ಅದು ಬ್ರೇಕ್ ಆಗುತ್ತೆ

ನನಗೆ ಗೊತ್ತಿಲ್ಲ ಮತ್ತೆ ಯಾರು ಮಾಡ್ತಾ ಗೊತ್ತಿಲ್ಲ ನಾನು ಹಳ್ಳಿಯವನಲ್ವಾ ಸಾಮಾನ್ಯವಾಗಿ ನಮ್ಮ ಹಳ್ಳಿನಲ್ಲಿ ನೆಂಟರು ಬಂದಾಗ ಮಾತ್ರ ನಾಟಿ ಕೋಳಿ ಕುಯ್ಯರು ನೆಂಟರುಗಳು ಬಂದಾಗ ಸೊ ಹಂಗಾಗಿ ನಾನು ನಾಟಿ ಕೋಳಿ ಮುದ್ದೆ ರಾಗಿ ಮುದ್ದೆ ನಾಟಿ ಕೋಳಿ ಮಾಡ್ತಿದ್ದೆ ಮೊದಲು ಈಗ ಇಲ್ಲ ಈ ಕಡಿಮೆ

ಹೀಗೆ ಅವಕಾಶಗಳು ಬಂದಿದ್ದಾವೆ ಅವರು ಮೈಸೂರಿನವರು ನಾನು ಮೈಸೂರಿನವರು ಆದ್ರೆ ಕಾಲ ಬೇರೆ ಬೇರೆ ಕಾಲಘಟ್ಟ ಇದೆಯಲ್ಲ ಅವರಿದ್ದಂಥ ಇದ್ದಂತ ಕಾಲ ಎಪ್ಪತ್ತ ಎರಡರಿಂದ ಎಂಬತ್ತರವರೆಗಿದ್ರು ನಾನು

ನಾಚಿಕೊಂಡು ಪ್ರಮುಖ ಘಟ್ಟದಲ್ಲಿದ್ದೀರಿ ಜನಕ್ಕೆ ನಾನು ಇನ್ನೂ ಮಾಡಬೇಕು ಇಂಥದ್ದೊಂದು ಪ್ರಮುಖವಾದ ವಿಚಾರಗಳನ್ನ ಇಟ್ಕೊಂಡಿದ್ದೀವಿ ನೋಡಪ್ಪ ಸಮಾಜದಲ್ಲಿ ಇನ್ನೂ ಅಸಮಾನತೆ ಇದೆ ಅಸಮಾನತೆ ಹೋಗೋವರ್ಗೂ ನಾವು ಸಮಾಜಕ್ಕೆ ಎಲ್ಲರಿಗೂ ನ್ಯಾಯ ಸಿಕ್ಕವರೆಗೂ ಹೋರಾಟ ಮಾಡ್ತಲೇ ಇರ್ತೀವಿ ಮತ್ತೆ ಆ ಜನಗಳ ಕೆಲಸ ಮಾಡ್ತೀವಿ ಸಾಕಷ್ಟು ಪ್ರೋಗ್ರಾಮ್ ಕೊಟ್ಟಿದ್ರಲ್ಲ ಸರ್ ಈಗ ನಾನು ಇನ್ನು ಜನಕ್ಕೆ ಈ ತರದೂರಿಗೆ ಅಥವಾ ರಾಜ್ಯಕ್ಕೆ ಈ ಬಜೆಟ್ ಬಜೆಟ್ ಬಂದ